ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹುಕ್ಕೇರಿ ಕರೆಂಟ್ ಈಗ ಹೀರಾ ಸಕ್ಕರೆ ಕಾರ್ಖಾನೆಗೆ ಹೋಗಿ ಮುಟ್ತದ ಅಥವಾ DCC ಬ್ಯಾಂಕಿಗೆ ಹೋಗಿ ಮುಟ್ತದ ಎಂಬ ಪ್ರಶ್ನೆ ಉದ್ಭವ ಆಗಿದೆ. ಯಾಕಂದರೆ ಅಲ್ಲಿ ಮುಖಭಂಗ ಆಯಿತು ಜೆ ಸಹೋದರಿಗೆ, ಆದರೆ ಮುಖಭಂಗ ಆಗಿಲ್ಲ, ಸೋಲಾಗಿದೆ ಅಂತ ಸತೀಶ್ ಜಾರಕಿಹೊಳಿ ಹೇಳ್ತಾರೆ. ಅದೇನೇ ಇದ್ದರೂ ಕೂಡ ಬಿದ್ದರೂ ಕೂಡ ಮೀಸೆ ಮಣ್ಣಾಗಲಿಲ್ಲ ಅನ್ನುವಂಥ ಹೇಳಿಕೆ ಅವ್ರದ್ದು ಸರಿಯಾದಂಥದ್ದು ಅಲ್ವೇ ಅಲ್ಲ. ಇನ್ನು ಹೀರಾ ಸಕ್ಕರೆ ಕಾರ್ಖಾನೆಯಲ್ಲಿ ಅಲ್ಲಿ ಅಣ್ಣಾಸಾಬ್ ಜೊಲ್ಲೆ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಲಿಂಗಾಯತ್ ಲೀಡರು ಮುಂದುವರಿಬೇಕು. ಅವ್ರಿಗೇನು ಹೇಳ್ಬೇಕಂತಂದರೆ DCC bank ಚೇರ್ಮನ್ನ ನಿನ್ನನ್ನು ಮಾಡ್ತೇವೆ, ಅಧ್ಯಕ್ಷನ ನಿನ್ನನ್ನು ಮಾಡ್ತೇವೆ, ಹೀರಾ ಸಕ್ಕರೆ ನಮಗೆ ಬಿಟ್ಟು ಕೊಡು ಅಂತ ಹೇಳ್ಬೇಕು. ಅದು ಕೂಡ ಇಲ್ಲಿ ಭಾಳ ಕಠಿಣವಾದಂಥ ಕೆಲಸ ಅಂತ ಹೇಳ್ಬೋದು. ಇನ್ನು ಲಕ್ಷ್ಮಣ್ ಸವದಿ ಅವರು ಕೂಡ ಒಂದು ಟೀಮನ್ನು ರಚನೆ ಮಾಡಿಕೊಳ್ಬೇಕಾಗ್ತದೆ. ಈ ಎರಡು ಚುನಾವಣೆಯಲ್ಲಿ ಹೀರಾ ಸಕ್ಕರೆ ಕಾರ್ಖಾನೆಯಲ್ಲಿ ರೈತರ ಸ್ವಾಭಿಮಾನಿ ಪೆನಲ್ ಅಂತೇಳಿ ಅಲ್ಲಿ ನೀವು ಚುನಾವಣೆಯನ್ನು ಎದುರಿಸಬೇಕು. ಈಗ 19ನೇ ತಾರೀಕಿಗೆ, ಇದೇ ತಿಂಗಳ 19 ತಾರೀಕಿಗೆ DCC bank ಚುನಾವಣೆ ಇದೆ. ಅಲ್ಲಿ ರೈತರ ಹಿತದೃಷ್ಟಿ ಪೆನಲ್ ಅಂತ ಮಾಡಬೇಕು. ಯಾಕಂದರೆ ಉದ್ಯೋಗಪತಿಗಳ ಕಣ್ಣು ಬಿದ್ದಿದೆ. ಅಲ್ಲಿ ಕೂಡ ಒಂದು 15 ಜನರ ಸಲಹಾ ಮಂಡಳಿಯನ್ನು ನೇಮಿಸಬೇಕು. ಅಲ್ಲಿ ಪ್ರಭಾಕರ್ ಕೋರೆ ಅವರು ಇರಲಿ ಸಲಹಾ ಮಂಡಳಿಯಲ್ಲಿ, ಮಹಾಂತೇಶ್ ಕವಟಗಿಮಠರು, ನಂತರ ಜಗದೀಶ್ ಶೆಟ್ಟರು, ನಂತರ ಅಭಯ ಪಾಟೀಲರು, ಸಂಜಯ್ ಪಾಟೀಲರು, ನಂತರ ಈರಗೌಡ ಪಾಟೀಲರು, ಅಲ್ಲಿ ಉತ್ತಮ್ ಪಾಟೀಲರು, ಹೀಗೆ 15 ಜನರ ಸಲಹಾ ಸಮಿತಿಯನ್ನು ನೀವು ರಚನೆ ಮಾಡಬೇಕು. ಅಂದ್ರೆ ಜೆ ಗುಂಪಿನಿಂದ ಏನು ಗುರುತಿಸಿಕೊಂಡಿಲ್ಲ ಅವರನ್ನು ದೂರ ಇಡಬೇಕು. ವಿಶ್ವನಾಥ ವೈದ್ಯ ಆಗಲಿ ಅಥವಾ ಬಾಬಾ ಸಾಹೇಬ್ ಪಾಟೀಲ್ ಆಗಲಿ, ದೊಡ್ಡಗೌಡರಾಗಲಿ ಅಥವಾ ಅರವಿಂದ್ ಪಾಟೀಲ್ ಆಗಲಿ, ಇವರನ್ನು ದೂರನ್ನೇ ಇಡಬೇಕು. ಒಂದು ಟೀಮನ್ನು ನೀವು ರಚನೆ ಮಾಡಿದ್ರೆ ಇಲ್ಲಿ ಲಿಂಗಾಯತ್ ಲಾಬಿ ಸ್ಟ್ರಾಂಗ್ ಅಂತೇಳಿ ಮತ್ತೊಮ್ಮೆ ನೀವು ತೋರಿಸ್ಕೊಡ್ಬೇಕು. ಯಾಕಂದ್ರೆ ಜೆ ಸಹೋದರರು ಏನೇನು ಮಾಡ್ತಾಯಿದ್ದಾರೆ ತಮಗೆಲ್ಲ ಗೊತ್ತಿದೆ. ಮಗುವನ್ನ ಚೂಟೋದು ಅವರೇ, ಆಡಿಸೋದು ಅವರೇ, ನಾಮಕರಣ ಮಾಡೋದು ಅವರೇ, ಹಾಡೋರು ಅವರೇ. ಆದ್ರೆ ಎಲ್ಲ ಖರ್ಚು ಮಾತ್ರ ಲಿಂಗಾಯತರದು, ಲಿಂಗಾಯತ್ ಲೀಡರ್ಸರು. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಸ್ವಾಭಿಮಾನ ಬಿಟ್ಟು ಒಂದು ಈ DCC bank ಚುನಾವಣೆಯಲ್ಲಿ ಒಂದಾದರೆ 18 ಕ್ಷೇತ್ರದಲ್ಲಿ ನಿಮ್ಮ ಪ್ರಭುತ್ವವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಸತೀಶ್ ಜಾರಕಿಹೊಳಿ ಮೇಲುಗೈ ಸಾಧಿಸಿ ನಾನೇ ಎಲ್ಲ ನನ್ನಿಂದಲೇ ಅಂತ ತಿರುಗಾಡ್ತಾರೆ ಅವರು. CST ಸಮುದಾಯವನ್ನು ತುಳಿದಿದ್ದಾರೆ, ತಮಗೆಲ್ಲ ಗೊತ್ತಿದೆ. ಅಲ್ಪಸಂಖ್ಯಾತರು ಎಷ್ಟೆಷ್ಟೋ ಜನರನ್ನು ತುಳಿದಿದ್ದಾರೆ. ಈಗ DCC bank ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಕೈವಶ ಮಾಡ್ಕೊಳ್ತೇವೆ ಅಂತ ಹೇಳಿದ್ದಾರೆ. ನಂತರ ರಮೇಶ್ ಜಾರಕಿಹೊಳಿಯನ್ನು ನಾನು ಸೈಲೆಂಟಾಗಿ ಬಿಟ್ಟಿದ್ದೆ ತಪ್ಪಾಯಿತು, ಅವರನ್ನು ಚುನಾವಣೆ ಹೊರಗಿಟ್ಟಿದ್ದೆ ತಪ್ಪಾಯಿತು ಹುಕ್ಕೇರಿ ಒಂದು ಚುನಾವಣೆಯಲ್ಲಿ ಅಂತ ಹೇಳಿದ್ದಾರೆ. ಅವರು ಬಂದರೂ ಕೂಡ ಏನಾಗೋದಿಲ್ಲ.
ಯಾಕಂದರೆ ಅವರ ವಿರೋಧಿಗಳೇ ಈ DCC ಬ್ಯಾಂಕ್ದಲ್ಲಿ ಹೆಚ್ಚು ಪ್ರಮಾಣದಲ್ಲಿದ್ದಾರೆ. ಇನ್ನು ರಾಜ್ಯಕ್ಕಾಗಿ ಅವರು ನೀವು ಆರಿಸಿ ಬರ್ತೀರಿ. ಅಲ್ಲಿ ಶ್ರೀನಿವಾಸ್ ಪಾಟೀಲ್ ಅಲ್ಲಿ ಏನಿಲ್ಲ, 14 ಮತಗಳಲ್ಲಿ 13 ಮತ PKPS ನಿಮ್ಮೂ ಇವೆ. ನಂತರ ಲಕ್ಷ್ಮಣ್ ಸವದಿ ಅವರು ಆರಿಸಿ ಬರ್ತಾಯಿದೆ. ಇಲ್ಲಿ ಜೊಲ್ಲೆ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಅಲ್ಲಿ ಉತ್ತಮ್ ಪಾಟೀಲ್ರನ್ನ ರಮೇಶ್ ಜಾರಕಿಹೊಳಿ ನಿಲ್ಲಿಸಿದ್ರು ಕೂಡ ಅಲ್ಲಿ ಗೆದ್ದು ಬರುವಂಥ ಚಾನ್ಸಸ್ ಭಾಳ ಕಡಿಮೆ ಇದೆ. ಅವ್ರನ್ನೂ ಕೂಡ ನೀವು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಬಿಟ್ಟು ಬಿಡಬೇಕು. ಯಾಕಂದ್ರೆ ಸ್ವಾರ್ಥ ರಾಜಕಾರಣದಲ್ಲಿ ಅವ್ರು ತೊಡಗಿದ್ದಾರೆ. ಇನ್ನು MLC Chandra Hettiholi ಅವರಿಗೆ MK Hubballi sugar ಫ್ಯಾಕ್ಟ್ರಿಯನ್ನು ಬಿಟ್ಟುಕೊಟ್ಟಿದ್ದಾರೆ. ಅದು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚೇರ್ಮನ್ರಾಗಿದ್ದಾರೆ. ಇಂಥವ್ರನ್ನ ದೂರ ಇಟ್ಟು ಲಿಂಗಾಯತ ಸ್ವಾಭಿಮಾನ ಪೆನಲ್ ಅಂತೇಳಿ DCC ಬ್ಯಾಂಕ್ದಲ್ಲಿ ನೀವು ಮಾಡ್ಬೋದು. ಆದರೆ ಲಿಂಗಾಯತರು ಒಂದಾಗ್ತಾರ, ಒಂದು ಆಗೋದಿಲ್ಲ ಅಂತೇಳಿ ಒಂದು ಸುದ್ದಿ ಬರ್ತಾ ಇದೆ. ಕೇವಲ ನಿಮಗೆ 8-10 ದಿವಸ ಟೈಮ್ ಇದೆ. ಆ 8 ದಿವಸ ಟೈಮ್ದಲ್ಲಿ ಒಂದು ಲಿಂಗಾಯತ್ ಲಾಬಿಯನ್ನು ಮಾಡಬೇಕು. ಯಾವ ರೀತಿ ದೊಡ್ಡ ಪ್ರಮಾಣದಲ್ಲಿ ಸಭೆ ಮಾಡಿದ್ರಿ, ಪುಸ್ತಕ ಬಿಡುಗಡೆ ಮಾಡಿದ್ರಿ ಉಮೇಶ್ ಕತ್ತಿ ಅವ್ರದ್ದು, ಅಲ್ಲಿ ಎಂತೆಂಥ ಭಾಷಣಗಳು. ನಂತರ ಈರಣ್ಣ ಕಡಾಡಿಯವರು ಕೂಡ ನಿಮ್ಮ ಮಗನನ್ನು ನೀವು ನಿಲ್ಲಿಸಬೇಕು. ಯಾಕಂದರೆ ಬೀಳೋದು ಮಾತ್ರ ಗ್ಯಾರಂಟಿ, ಆದರೆ ಲಿಂಗಾಯತ್ ಲೀಡರ್ಗಳು ಒಂದಾಗಿದ್ದಾರೆ ಅಂತ ಒಂದು ಸಂದೇಶ ಸಾರಬೇಕಾಗ್ತದೆ. ಯಾವ ರೀತಿ ನೀವು MP ticket ತೆಗೆದುಕೊಂಡು ಬಂದ್ರಿ, ಅಲ್ಲಿ ಹೆಂಗೆ ಲಾಬಿ ಮಾಡಿದ್ರಿ, ಇಲ್ಲೂ ಕೂಡ ಲಾಬಿ ಮಾಡಬೇಕು. ಆ ಜೆ ಕಂಪ್ನಿ ಯಾವ ರೀತಿ ಒಂದು ತಂತ್ರವನ್ನು ಅನುಸರಿಸ್ತಾರೆ, ನೀವು ಕೂಡ ತಂತ್ರಗಾರಿಕೆಯನ್ನು ಬಲ್ಲವರು. ಇನ್ನೂ ಅನೇಕ ಲೀಡರ್ಗಳಿದ್ದಾರೆ, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಇಲ್ಲಿ ಯಲ್ಲಪ್ಪ ಕೋಳೇಕರ್ ಅಂತಾರು ಭಾಷಣಕಾರರಿದ್ದಾರೆ, ಸಂಜಯ್ ಪಾಟೀಲ್ ಇದ್ದಾರೆ, ಅನೇಕ ಭಾಷಣಕಾರರಿದ್ದಾರೆ. ಇಲ್ಲಿ ಭಾಷಣಕಾರರು ಬೇಕು. ಮತ್ತು ಪ್ರತಿಯೊಂದು ಜಿಲ್ಲೆಗೆ ನೀವು ಹೋಗಿ ಪ್ರವಾಸ ಮಾಡೋದು ಅಗತ್ಯ ಇಲ್ಲ. ಬೆಳಗಾವಿ ಜಿಲ್ಲೆ ನೀವು ತೆಗೆದುಕೊಂಡ್ರೆ ಸಾಕು. ಯಾಕಂದರೆ ರಾಜಕಾರಣ ನಿಂತಿದ್ದು ಬೆಳಗಾವಿ DCC bank ಚುನಾವಣೆ ಮೇಲೆ. ತದಾದ ನಂತರ ತಮಗೆಲ್ಲ ಗೊತ್ತಿದೆ ಹೀರಾ ಸಕ್ಕರೆ ಕಾರ್ಖಾನೆ, ಅಲ್ಲಿಯೂ ಕೂಡ ಬಾಲಚಂದ್ರ ಜಾರಕಿಹೊಳಿ ಕೈ ಹಾಕಿದ್ದಾರೆ. ಆದರೆ ಅಣ್ಣಾ ಸಾಹೇಬ್ ಜೊಲ್ಲೆನ ವಿಶ್ವಾಸ ತೆಗೆದುಕೊಂಡು, ನೋಡಪ್ಪ ನಿನಗೆ ಚಿಕ್ಕೋಡಿ MP ticket ತಪ್ಪಿಸೋ ಸಲುವಾಗಿ ನಿನಗೆ ಆಸೆ ಆಮಿಷಗಳನ್ನು ಒಡ್ತಾ ಇದೆ ಅಂತ ಅವರಿಗೆ ತಿಳಿಸಿ ಹೇಳಿದರೆ ಸಾಕು, ಅವರಿಗೂ ಗೊತ್ತಾಗ್ತದೆ. ಅವರೇನು ಅಲ್ಲಿ ಬಂಡವಾಳ ಹೂಡಿದ್ದಾರೆ, ಆ ಬಂಡವಾಳ ನೀನು ಹೂಡು, ಆದರೆ ಆಡಳಿತ ಮಂಡಳಿ ನಮಗಿರಬೇಕಂತೇಳಿ. ಯಾಕಂದರೆ VL Patil ಮಕ್ಕಳು ಅಲ್ಲಿ ರೇಣುಕಾ ಶುಗರ್ಸ್ ಇತ್ತು ರಾಯಬಾಗದಲ್ಲಿ, ಅದರ ಆಡಳಿತ ಮಂಡಳಿ ಯಾರ್ದಿತ್ತು? VL ಪಾಟೀಲರ ಮಕ್ಕಳ ಕೈಯಲ್ಲಿತ್ತು. ಆ ರೀತಿಯೂ ಮಾಡ್ಬೋದು. ಒಟ್ಟಾರೆ ಸ್ವಾಭಿಮಾನವನ್ನು ಬಿಟ್ಟು ಸದ್ಯಕ್ಕೆ ಹೀರಾ ಸಕ್ಕರೆ ಕಾರ್ಖಾನೆ ವಶಪಡಿಸ್ಕೊಳ್ಬೇಕು. ಅದಕ್ಕೆ ಮೊದಲು ಈ DCC bank ಚುನಾವಣೆಯಲ್ಲಿ ನೀವು ಗೆಲ್ಲೋದು ಗ್ಯಾರಂಟಿ. ಈಗಾಗಲೇ 4-5 ಸೀಟ್ ನೀವು ಗೆದ್ದಿದ್ದೀರಿ, ಇನ್ನು ಉಳಿದದ್ದು 5 ಸೀಟ. ನಂತರ ಒಂದು PKPS ಒಂದೇನು ನಾಮ ನಿರ್ದೇಶನ ಇದೆ, ಅದು DK Shivakumar ಹಿಡ್ಕೊಂಡು ನೀವು ಮಾಡ್ಬೋದು.
ಅಂದರೆ 9 ಆದರೆ ಸಾಕು. ಯಾಕಂದ್ರೆ ಹಿಂದೆ 9 ರಮೇಶ ಕತ್ತಿಯವ್ರ ಕಡೆಯದ್ದು, 8 ಸೌದಿಯವ್ರ ಕಡೆಯದ್ದು, ಅಂದರೆ ಒಂದ ಮತದಲ್ಲಿ ಅವರು ಬಿದ್ದಿದ್ರು. ಈಗ ಒಂದ ಮತದಲ್ಲಿ ಕೂಡ ಅಂತ ನೀವು ಗೆಲ್ಬೋದು. ಅದರ ಆತ್ಮವಿಶ್ವಾಸ ಭಾಳ ಮಹತ್ವದ್ದು. ಯಾಕಂದ್ರೆ ಜೆ ಸಹೋದರ ಏನು ಮಾಡ್ತಾರೆ, ಎಲ್ಲ ರೊಕ್ಕ ನಿಮ್ಮದು, ಲೀಡರ್ ಮಾತ್ರ ಅವರು, ಅದನ್ನು ನೀವು ತಿಳ್ಕೊಳ್ಬೇಕು. ಮತ್ತೀಗ ನಾನು ನನ್ನಿಂದ ನಾನೇ ದೊಡ್ಡ ಸಾಹುಕಾರ ಅಂತೇಳಿ ನೀವು ಎದೆ ಉಬ್ಬಿಸಿ ಅಡ್ಡಾಡಿದರೆ ಏನೂ ಆಗೋದಿಲ್ಲ. ಯಾಕಂದರೆ ಈ ಚುನಾವಣೆಯಲ್ಲಿ ಒಮ್ಮತಾದರೆ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಹೇಳೋದನ್ನು ಹೇಳಿದ್ದೇವೆ, ಅನೇಕ ತಂತ್ರಗಾರಿಕೆಯನ್ನು ನಮಗೂ ಕೂಡ ಗೊತ್ತಿದೆ. ನಮಗೂ ಕೂಡ ಸಲಹಾ ಸಮಿತಿಯಲ್ಲೇ ತೆಗೆದುಕೊಡ್ರಿ, ಅಲ್ಲಿ ರೈತ ಹಿತಾಸಕ್ತಿ ಸ್ವಾಭಿಮಾನಿ ಪೆನಲ್ ಅಂತೇಳಿ ಹೀರಾದಲ್ಲಿ ಮಾಡಿರಿ, ಇಲ್ಲಿ ಗ್ರಾಹಕರ ಹಿತರಕ್ಷಣಾ ಸಮಿತಿ ಅಂತ ಮಾಡಿರಿ, ಅಥವಾ ಪೆನಲ್ ಅಂತ ಮಾಡಿರಿ DCC ಬ್ಯಾಂಕ್ದಲ್ಲಿ, ಅಥವಾ ಲಿಂಗಾಯತರ ಪೆನಲ್ ಅಂತ ಮಾಡಿರಿ, ಸ್ವಾಭಿಮಾನಿ ಪೆನಲ್ ಅಂತ ಮಾಡಿರಿ, ಯಾವುದಾದ್ರೂ ಪೆನಲ್ ಮಾಡಿರಿ. ಆದರೆ ಗೆಲ್ಲುವಂಥ ತಂತ್ರಗಾರಿಕೆ ಅವ್ರು ಏನು ಹೂಡ್ತಾರೆ, ಪತಿ ತಂತ್ರವನ್ನು ನೀವು ಹೂಡಬೇಕು. ಯಾಕಂದ್ರೆ ಬಾಲಚಂದ್ರ ಜಾರಕಿಹೊಳಿ ಅವ್ರು ಮೊದಲು 12 ಅಂದಿದ್ರು, ನಂತರ 9 ಅಂದಾರೆ, ಈಗ ಗೆಲ್ಲೋದು ನಾವೇ ಅಂತಾರೆ. ನಂತರ ಚುನಾವಣೆಯಲ್ಲಿ ಹುಕ್ಕೇರಿ ಏನು ಕರೆಂಟದ್ದು ಏನು ಚುನಾವಣೆ ಇದೆ, ಅದರಲ್ಲಿ DCC ಬ್ಯಾಂಕ್ದಲ್ಲಿ ಯಾವುದೇ ಫರ್ಕ್ ಬೀಳೋದಿಲ್ಲ, ಅಂದ್ರೆ ಅದ್ರ ಮೇಲೆ ಪ್ರಭಾವ ಬೀಳೋದಿಲ್ಲ ಅಂತ ಸತೀಶ್ ಜಾರಕಿಹೊಳಿ ನೀನು ಹೇಳಿದ್ದಾರೆ. ಆದರೆ ಕಳಂಕರಹಿತ ಒಂದು DCC ನಿರ್ದೇಶಕರನ್ನ ನೇಮಕ ಮಾಡಬೇಕು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ 8 ಜನ ಶಾಸಕರಿಗೆ ಕಳಂಕರಿದ್ದಾರೆ. ಅಂಥ ಕಳಂಕರಹಿತವಾದಂಥ ಟೀಮನ್ನು ತೆಗೆದುಕೊಳ್ಬೇಕು. ರಾಜು ಅಂಕಲ್ಗೆ ಬೆಳಗಾವಿ ತಾಲೂಕಿನಲ್ಲಿ ನಾವು ನಿಮ್ಮ ಪರವಾಗಿದ್ದೇವೆ ಅಂತ ಹೇಳಬೇಕು. ಅವರು ಲಿಂಗಾಯತರಲ್ಲಿ ಬರೋದಿಲ್ಲ, ಆ ಮಾತ್ರ ಕರಿಬೇಕು. ನೀವು ಒಂದು ಮೀಟಿಂಗನ್ನು ಮಾಡಬೇಕು. ಅಂಜಲಿ ನಿಂಬಾಳ್ಕರ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ನಂತರ ಮಹಂತೇಶ್ ಕೌಜಿಲನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಏನು ಅಶೋಕ್ ಪಟ್ಟಣ ಅವರು ಇದ್ದಾರೆ, ಅವರು ಚಾಣಾಕ್ಷ ತಂತ್ರಗಾರಿಕೆಯಲ್ಲಿ ನಂಬರ್ 1. ಒಟ್ಟಾರೆ DCC bank ಹೊಡಿಬೇಕು. ಇದು ಹೊಡೆದ್ರೆ ಜಾರಕಿಹೊಳಿ ಸಹೋದರರು ಕಂಪ್ಲೀಟ್ ಸೋಲಾಗ್ತಾರೆ. ನಂತರ CM ಕುರ್ಚಿನೂ ತಪ್ಪಿಸಿದಂಗೆ ಆಗ್ತದೆ. ಮತ್ತು ಉಸ್ತುವಾರಿ ಇದ್ದರೂ ಕೂಡ ನೀವೇನು ಮಾಡಿದ್ರೆ ಅಂತ ಸಿದ್ದರಾಮಯ್ಯ ಪ್ರಶ್ನೆ ಆಗ್ತಾರೆ. ನಂತರ ಉಸ್ತುವಾರಿ ಕಳ್ಕೊಳ್ಬೇಕಾಗ್ತದೆ. ಆ ಜಾಗದಲ್ಲಿ ಪ್ರಕಾಶ್ ಹುಕ್ಕೇರಿ ಮಂತ್ರಿ ಮಾಡ್ಬೋದು. ನಂತರ ಅಶೋಕ್ ಪಟ್ಟಣ ನೀವು ಕೂಡ ಮಂತ್ರಿ ಆಗ್ತೀರಿ. ಇವಿಬ್ಬರನ್ನು ಬದಲಿಸ್ಬೇಕಂತ ಕೂಗು ಕೂಡ ಇದೆ. ಯಾಕಂದರೆ ಡಿಸೆಂಬರ್ದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಂಪುಟ ಪುನರ್ರಚನೆ ಆಗುವಂಥ ಸಾಧ್ಯತೆ ಭಾಳ ಕಂಡು ಬರ್ತಾ ಇದೆ. ಆ ಹೊತ್ತಿನಲ್ಲಿ ನಿಮ್ಗೆ ಚಾನ್ಸ್ ಸಿಕ್ಕೇ ಸಿಗ್ತದೆ. ಒಟ್ಟಾರೆ ಒಂದು ಕಲ್ಲಿಂದ ಮೂರು ಮೂರು ಹಕ್ಕಿಗಳನ್ನು ನೀವು ಹೊಡಿಬೇಕು. ಈ ಮಾಸ್ಟರ್ ಮೈಂಡ್ ಏನಿದ್ದಾರೆ ಅವರ ಯಾವ ರೀತಿ ಸೋಲಿಸ್ಬೇಕಂದ್ರೆ ಪ್ಲ್ಯಾನ್ ಹಾಕಬೇಕು. ನೀವು ಪ್ಲ್ಯಾನ್ ಗೊತ್ತಿಲ್ಲ ನಮ್ಮಂಥವ್ರು ಕೇಳ್ರಿ. ನಮ್ಮ ಕಡೆ 21 ಸೂತ್ರಗಳಿವೆ. ಆ 21 ಸೂತ್ರಗಳನ್ನು ನಿಮಗೆ ಹೇಳಿದ್ರೆ DCC ಬ್ಯಾಂಕಿಗೆ ಗೆಲ್ತಾರೆ, ನಂತರ ಹೀರಾನು ಗೆಲ್ತಾರೆ. ಅದರ ಸ್ವಾಭಿಮಾನ ಬಿಡಬೇಕು, ಲಿಂಗಾಯತರು ಒಂದಾಗಬೇಕು. ಜೆ ಸಹೋದರನ ಈ ರಾಜಕೀಯ ತಂತ್ರಗಾರಿಕೆಯಿಂದ ದೂರ ಹಿಡಿದು ಈ ಎರಡು ಚುನಾವಣೆ ಬಹಳ ಮಹತ್ವವಿದೆ. ನಾಳೆ ಮತ್ತು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.